ಸರ್ ಏನು ಕಳೆದ ಐದಾರು ಅವಧಿಯಿಂದ, ಅಂದ್ರೆ ಕಳೆದ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇಲ್ಲಿ ಅನಂತ್ ಕುಮಾರ್ ಹೆಗಡೆ ಅವರು ಸಂಸದರಾಗಿ ಆರಿಸಿ ಬಂದಿದ್ರು ಸರ್. ಈ ಬಾರಿ ಅವರಿಗೆ ಬಿಜೆಪಿ ಟಿಕೆಟ್ ತಪ್ಪಿಸಿದೆ, ಅಂದ್ರೆ ಟಿಕೆಟ್ ತಪ್ಪಿದೆ ಅವರಿಗೆ.
ಹೌದು
ಆ ಇನ್ನು ಕಾಗೇರಿ ಅವರಿಗೆ ಟಿಕೆಟ್ ಕೊಟ್ಟಿದೆ. ಕಳೆದ ಅವಧಿಯಲ್ಲಿ ಅವ್ರು ಏನೇನು ಅಭಿವೃದ್ಧಿ ಕೆಲಸಗಳು ನಿಮ್ ಜಿಲ್ಲೆಗೆ ಮಾಡಿದ್ದಾರೆ ಸರ್?
ಸರ್, ಅಭಿವೃದ್ಧಿ ಕೆಲಸ ಅವರಿಂದ ನಮ್ಮ ಕಣ್ಣಿಗೆ ಯಾವುದೂ ಅಭಿವೃದ್ಧಿಗಳನ್ನು ಆಗಿಲ್ಲ. ಆದರೆ ಮಾತು ಮಾತ್ರ ತುಂಬ ಬೆಂಕಿ ಥರ ಮಾತಿದೆ ಬಿಟ್ಟರೆ ಕೆಲಸ ಏನೂ ಆಗಿಲ್ಲ ಅವ್ರದ್ದು. ಯಾಕೆ ನಮ್ಮ ಬೇಜಾರಾಗತ್ತೇನೆ ಕೇಳಿದ್ರೆ, ಈಗ ಎಂತೆಂಥ ಸಣ್ಣ ಪುಟ್ಟ ಊರುಗಳೆಲ್ಲ ಬೆಳೆದ್ಬಿಟ್ಟು ಅದು Sirsi ಹೇಗಿದೆ ಹಾಗೆ ಇದೆ ಬಿಟ್ಟರೆ ಇಲ್ಲಿ ರೈಲು ತರ್ತೆ ಅಂದರು ರೈಲು ಇಲ್ಲ, ಏನಿಲ್ಲ, ಏನೇನು ಅಭಿವೃದ್ಧಿ ಆಗಿಲ್ಲ. ಹಾಗಂತ ತಿಳ್ಕೊಂಡು ಅವ್ರ ಬಗ್ಗೆ ಗೌರವ ಎಲ್ಲ ಇದೆ ನಮಗೆ. ಆದರೆ ಏನು ಮಾಡ್ತಾರೆ ಕೇಳಿದ್ರೆ ಕೆಲಸ ಆಗೋದಿಲ್ಲ. ಕೆಲಸ ತೊಗೊಂಡು ಏನು ಮಾಡ್ಲಿಕ್ಕೆ ಬರ್ತದೆ? ಕೆಲಸ ಮಾಡಬೇಕಲ್ಲ. ಒಂದು ಸಂಸಾರ ಒಂದು ಐದಾರು ಬಾರಿ ಆರ್ಸ್ ಬಂದ ನಂತರ ಇವತ್ತು Sirsi ಹೇಗಿರ್ಬೇಕಂದ್ರೆ ಒಂದು ಡಿಸ್ಟ್ರಿಕ್ಟ್ ಪ್ಲೇಸಲ್ಲಿ ಆದಂಗೆ ಆಗಬೇಕಿತ್ತು. ಮತ್ತು ಭಾಳ ಒಳ್ಳೆ ಕ್ಷೇತ್ರ Sirsi ಅನ್ನೋದು, ಭಾಳ ದೊಡ್ಡ ಒಂದು ಕ್ಷೇತ್ರ, ಸಿಕ್ಕಾಪಟ್ಟೆ ಅಭಿವೃದ್ಧಿ ಮಾಡಬೇಕಿತ್ತು. ಅಭಿವೃದ್ಧಿ ಕೆಲಸಗಳು ಏನಾಗಿಲ್ಲ ಸರ್. ನೀವು ಯಾರನ್ನು ಕೇಳಬೇಕಾದ್ರೆ ಅಭಿವೃದ್ಧಿಗಳು ಏನಾಗಿದೆ, ಆದ್ರೆ ಮಾತು ಮಾತ್ರ ಬೆಂಕಿ ಥರ ಮಾತು. ಒಂದೊಂದು ಮಾತು ಅಂದರೆ ಸಿಡ್ಲು ಹೊಡೆದಂಗಿದೆ, ಆ ಥರ ಇದೆ. ಆದರೆ ಮಾತು ಕೆಲಸಕ್ಕೆ ಬರೋದಿಲ್ಲಲ್ಲ, ಕೆಲಸ ಆಗಬೇಕು.
ಇನ್ನು ಅವರು ಇತ್ತೀಚೆಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ನಮಗೆ ನಾನೂರು ಸೀಟ್ ಕೊಡಿ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ. ಅದು ನೀವು ಒಪ್ತೀರಾ ಸರ್?
ಖಂಡಿತ ಒಪ್ಪೋದಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಮಾಡಲಿಕ್ಕೆ ಇವರೆಲ್ಲ ಯಾರಿಂದನೂ ಸಾಧ್ಯ ಇಲ್ಲ. ಅವರು ಅದನ್ನು ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಎಂದರೆ ಹೇಗೇಗೋ ಮಾಡ್ಕೊಂಡು ಏನೇನೋ ಮಾಡ್ಕೊಂಡು ಈ ಸಂವಿಧಾನ ಬದಲು ಮಾಡುವಂಥ ವಿಚಾರ ವಿಚಾರ ಇದೆ. ಅವ್ರದ್ದು ಸಂಘ ಪರಿವಾರದಕ್ಕೂ ಕೂಡ ಅದೇ ವಿಚಾರಗಳಿದೆ. ಬಟ್ ನಾವು ಅದನ್ನು ವಿರೋಧ ಮಾಡ್ತಾರೆ. ಅಂಥದ್ದು ಬಂದುಬಿಟ್ರೆ ಒಂದು ದೊಡ್ಡ ಒಂದು ಏನು ಮಹಾರಾಷ್ಟ್ರದಲ್ಲಿ ಏನೋ ಒಂದು ಇದಾಗಿತ್ತಲ್ಲ, ಏನು ದೊಡ್ಡ ಒಂದು ಗಲಾಟೆ ಆಗಿತ್ತಲ್ಲ, ಅದು ನಮ್ಮ ಇವರು ಯಾರ್ದು ಹೆಸರು ನೆನಪಿಗೆ ಬರ್ತಾ ಇಲ್ಲ. ಆ ಥರ ಒಂದು ದೊಡ್ಡ ಗಲಾಟೆ ಆಗುತ್ತೆ. ಸಂವಿಧಾನ ಯಾವ ಕಾರಣಕ್ಕೂ ನಾವು ಚೇಂಜ್ ಮಾಡಲಿಕ್ಕೆ ಕೊಡೋದಿಲ್ಲ. ಅವ್ರ ಇದ್ದಿದ್ದಕ್ಕೆ ಇವತ್ತು ಎಲ್ಲರೂ ನೋಡಿ, ಈಗ ಇಲ್ಲಿ ಹಿಂದೂ, ಮುಸ್ಲಿಮು, ಕ್ರೈಸ್ತ, ಜೈನ, ಬೌದ್ಧ ಎಲ್ಲರೂ ಕೂಡಿ ಚೆನ್ನಾಗಿ ಒಂದು ಇದು ಮಾಡ್ತಾ ಇದ್ದಾರೆ. ಇವರು ಸಂವಿಧಾನವನ್ನು ಇನ್ನು ನಾಲ್ಕುನೂರು ಸೀಟ್ ಬಂದ್ಬಿಟ್ಟು ಸಂವಿಧಾನ ಮಾಡ್ತಿಲ್ಲ, ಅದು ಬರೋದೂ ಇಲ್ಲ, ಮತ್ತು ಸಂವಿಧಾನ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಸಾಧ್ಯನೂ ಇಲ್ಲ. ಇದು ಖಡಾಖಂಡಿತವಾಗಿ ನಾನು ಹೇಳ್ತೇನೆ.
ಅನಂತ್ ಕುಮಾರ್ ಹೆಗ್ಡೆ ಅವರು ನೀವಾಗ್ಲೇ ಹೇಳ್ದಂತೆ ಮಾತುಗಳು ಬೆಂಕಿ ತರ ಮಾತಾಡ್ತಿದ್ರು. ಅವರಿಗೆ ಟಿಕೆಟ್ ತಪ್ಪಿದೆ, ಅವ್ರಿಗೆ ಟಿಕೆಟ್ ತಪ್ಪಿ ಕಾಗೇರಿ ಅವರಿಗೆ ಸಿಕ್ಕಿದ್ದು ಜಿಲ್ಲೆಯ ಜನಕ್ಕೆ ಸಮಾಧಾನ ಇದೆಯಾ ಸರ್?
ಅಲ್ಲ, ನಿಜ ಹಾಗಂದ್ರೆ ಅವರಿಗೆ ಅವರು ಭಾಳ ಅವ್ರ ತಲೆಯಲ್ಲಿ ಏನಿತ್ತು ಕೇಳಿದ್ರೆ ನಮಗೆ ತಿಳಿದ ಮಟ್ಟಿಗೆ ನಾನು ಯಾವುದೇ ರೀತಿಯಲ್ಲಾದರೂ ನನಗೆ ಟಿಕೆಟ್ ಸಿಗೇ ಸಿಕ್ಕೇ ಸಿಗತ್ತೆ ಅಂತ ಒಂದು ವಿಚಾರ ಇತ್ತು. ಬಟ್ ಅವರಿಗೆ ತಪ್ಪಿದ್ದು ಒಂದು ಒಂದು ಲೆಕ್ಕದಲ್ಲಿ ನಮಗೆ ಏನಾಗಿದೆ ಕೇಳಿದ್ರೆ ಖುಷಿಯಾಗಿದೆ. ಯಾಕಂದರೆ ಅಭಿವೃದ್ಧಿ ಆಗಬೇಕಲ್ಲ. ಈಗ ಕಾಗೇರಿ ಅವರಿಗೆ ಸಿಕ್ಕಿದೆ, ಕಾಗೇರಿ ಅವ್ರಿಗೆ ಸಿಕ್ಕಿದ್ರು ಕೂಡ ಅವರು ವಿನ್ ಆಗುವಂಥದ್ದು ಸ್ವಲ್ಪ ಕಷ್ಟ ಅನಿಸುತ್ತೆ. ಯಾಕಂತ ಕೇಳಿದ್ರೆ ಈಗ ಹಿಂದುತ್ವದವರು ಅಂತ ಹೇಳ್ಕೊಂಡು ಒಂದು ಸೀಟನ್ನು ಅವರು ರೆಡಿ ಮಾಡಿ ಇಟ್ಟಿದ್ದಾರೆ. ಹಿಂದುತ್ವ ಅಂತ ತಿಳ್ಕೊಂಡು ಮತ್ತೊಬ್ಬರನ್ನ ರೆಡಿ ಮಾಡ್ಕೊಂಡು ಅವರು ಒಂದು ಸೀಟ್ ಹಾಕುವಂಥ ಒಂದು ಸಿದ್ಧತೆ ನಡೀತಾ ಇದೆ.
ಓಕೆ.
ಯಾಕೆ ನಾವು ನಡೀತಾ ಇದೆ. ಹಿಂಗೆ ಹಾಕ್ಕೊಂಡು ಅವಾಗೇನಾಗುತ್ತೆ ಇದೆ, ಓಟ ಡಿವೈಡ್ ಹಾಕ್ಕೊಂಡು ಹಿಂದುತ್ವವಾದಿಗಳ ಒಂದು ಓಟು, ಬಿ ಜೆ ಪಿ ಒಂದು ಓಟು ಹಾಕಿ ಒಡೆದು ಹೋಗೋ ಸಾಧ್ಯತೆಗಳು ಭಾಳ ಕಾಣುತ್ತೆ.
ಇನ್ನು ಈಗ ಹಿಂದುತ್ವವಾದಿಗಳೊಂದು ಓಟು, ಬಿಜೆಪಿ ಒಂದು ಓಟು ಹೊಡೆದೋಗೋ ಸಾಧ್ಯತೆಗಳಿದೆ ಅಂದ್ರೆ, ಕಳೆದ ಬಾರಿ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂದಾಗ ಐದು ಗ್ಯಾರಂಟಿಗಳು ಕೊಡ್ತು. ಆ ಗ್ಯಾರಂಟಿಗಳು ಸುಮಾರು ಜಿಲ್ಲೆಯಲ್ಲಿ ತೊಂಬತ್ತು ಪರ್ಸೆಂಟ್ ತಲುಪಿದೆ ಅಂತ ಜಿಲ್ಲೆಯ ಜನ ಹೇಳ್ತಿದ್ದಾರೆ. ಆ ಗ್ಯಾರಂಟಿಗಳು ಈ ಬಾರಿ ಅಂಜಲಿ ನಿಂಬಾಳ್ಕರ್ ಪರವಾಗಿ ಮತವಾಗಿ ಟರ್ನ್ ಆಗ್ಬೋದು ಅನ್ಸುತ್ತಾ?
ಹೌದು, ಖಂಡಿತ ಖಂಡಿತ.
ಈಗ ಏನು ಸರ್ಕಾರದವರು ಏನು ಕೆಲವೊಂದು ಯೋಜನೆಗಳು ಕೊಟ್ಟಿದ್ದಾರಲ್ಲ, ಅದು ಇವರಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಪ್ಲಸ್ ಪಾಯಿಂಟ್ ಆಗುತ್ತೆ. ಮತ್ತು ಹಂಡ್ರೆಡ್ ಪರ್ಸೆಂಟ್ ಪರ್ಸೆಂಟ್ ನಾನು ತಿಳಿದ ಮಟ್ಟಿಗೆ ಅವರು ವಿನ್ ಆಗೋ ಸಾಧ್ಯತೆ ಇದೆ. ಯಾಕಂದರೆ ಅವರು ಸ್ವಲ್ಪ ಹೊಸಬ್ರಾಗಿರ್ಬೋದು, ಯಾಕಂದ್ರೆ ಅವರು ಖಾನಾಪುರ ಕಿತ್ತೂರು ಸಾಹೇಬ್ನವ್ರು ಅಂತ ಇರ್ಬೋದು. ಬಟ್ ಪಕ್ಷ ಬಂದಾಗ ಪಕ್ಷ ಏನು ತೀರ್ಮಾನ ಮಾಡಿ ಸೀಟ್ ಕೊಟ್ಟಿದ್ದಲ್ಲ, ಅದಕ್ಕೆ ಉತ್ತರ ಕನ್ನಡ ಜಿಲ್ಲೆಯವರು ಎಲ್ಲ ಬಹುಮತದಿಂದ ಆರಿಸುವಂಥ ಒಂದು ಸಾಧ್ಯತೆಗಳು ಇದೆ.
ಆ, ಒಂದು ಉತ್ತರ ಕನ್ನಡ ಒಂದು ಕೋಮುವಾದಿ ಅಂದ್ರೆ ಒಂದು ಹಿ- ಹಿಂದುತ್ವದ ಬೆಲ್ಟ್ ಆಗಿತ್ತು, ಟರ್ನ್ ಆಗಿತ್ತು. ಇಲ್ಲಿ ಈ ಬಾರಿ ಕಾಂಗ್ರೆಸ್ ಪಕ್ಷದ ಪ್ರಾಬಲ್ಯ ಅಂದ್ರೆ ಈ ಬಾರಿ ಗ್ಯಾರಂಟಿಗಳು ಮತವಾಗಿ ಟರ್ನ್ ಆಗ್ತವೆ, ಕಾಂಗ್ರೆಸ್ಗೆ ಒಲವಿದೆ ಅಂತ ಹೇಳ್ತಿದಾರಲ್ಲ ಸರ್, ನೀವೇನ್ ಹೇಳ್ತೀರಾ?
ಹೌದು, ಕಾಂಗ್ರೆಸ್ ಪಕ್ಷಕ್ಕೆ ಒಲವಿದೆ, ಒಲವಿದೆ.
ಹ್ಮ್
ಯಾಕಂತ ಹೇಳಿದ್ರೆ ಈ ಆ ಥರ ಈಗ ನಾವು ಇಲ್ಲಿ ತಿಳಿದ ಮಟ್ಟಿಗೆ ಸಾರ್ವಜನಿಕವಾಗಿ ನಾವು ಏನು ಕೇಳ್ಕೋತಾರಲ್ಲ ಮತ್ತು ನೋಡ್ತಾರೆ ಜನರು, ಅಲ್ಲಿ ಇಲ್ಲಿ ನಿಂತು ಮಾತಾಡ್ತಾರಲ್ಲ, ಆ ಲೆಕ್ಕದಲ್ಲಿ
ಹ್ಮ್ ಆಗತ್ತೆ ಅಂತೀರಾ?
ಆಗತ್ತೆ ಸರ್, ಆಗುತ್ತೆ.
ಆ, ಈ ಬಾರಿ ಅಂದ್ರೆ ಬ- ಬದಲಾವಣೆಯನ್ನ ಬಯಸ್ತಿದಾರ ಜನ?
ಹೌದು, ಖಂಡಿತ ಬದಲಾವಣೆ ಬಯಸೇ ಬಯಸ್ತಾರೆ. ಮತ್ತು ಈಗ ಬರುವಂಥದ್ದು ಇವರೇ ಕಾಂಗ್ರೆಸ್ನವರೇ ಬರ್ತಾರೆ ಅಂತ ಖಂಡಿತವಾಗಿ ಹೇಳ್ತೇನೆ sir.
Thank you sir.
Okay.